ಸೇಂಟ್ ಝೇವಿಯರ್ಸ್ನಿಂದ ದಿನಕ್ಕೊಂದು ನುಡಿಮುತ್ತು, ಸದೃಢರಾಗಲು ಒಂದು ಅವಕಾಶ.
ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ದೈನಂದಿನ ಚಿಂತನೆಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಅಮೂಲ್ಯವಾದ ನುಡಿಮುತ್ತನ್ನು ಗಮನಿಸೋಣ. ಅಂಬೇಡ್ಕರ್ ಅವರು ಹೇಳ್ತಾರೆ, ಅಜ್ಞಾನ ನಿಮ್ಮಲ್ಲಿ ಭಯವನ್ನುಂಟು ಮಾಡಿದರೆ, ಭಯ ನಿಮ್ಮಲ್ಲಿ ಅಜ್ಞಾನವನ್ನುಂಟು ಮಾಡುತ್ತದೆ. ಈ ಎರಡನ್ನೂ ಓಡಿಸುವ ಏಕೈಕ ಅಸ್ತ್ರ ವಿದ್ಯೆ. ಈ ಮಾತುಗಳ ಆಳವನ್ನು ಗಮನಿಸಿದರೆ ನಮಗೆ ತಿಳಿಯುವುದೇನೆಂದರೆ, ನಮಗೆ ಯಾವುದರ ಬಗ್ಗೆ ಅರಿವಿಲ್ಲವೋ ಅದರ ಬಗ್ಗೆ ನಮಗೆ ಸಹಜವಾಗಿಯೇ ಭಯ ಶುರುವಾಗುತ್ತದೆ. ಈ ಭಯ ನಮ್ಮನ್ನು ಹೊಸದನ್ನು ಕಲಿಯದಂತೆ ಅಥವಾ ಪ್ರಶ್ನಿಸದಂತೆ ತಡೆಯುತ್ತದೆ. ಅಂದರೆ ಅದು ನಮ್ಮಲ್ಲಿ ಮತ್ತಷ್ಟು ಅಜ್ಞಾನವನ್ನು ಬೆಳೆಸುತ್ತದೆ. ಇದೊಂದು ಮುಗಿಯದ ವಿಷವರ್ತುಲವಿದ್ದಂತೆ. ಆದರೆ ಅಂಬೇಡ್ಕರ್ ಅವರು ಈ ಕತ್ತಲೆಯಿಂದ ಹೊರಬರಲು ನಮಗೆ ಒಂದು ಶಕ್ತಿಯುತವಾದ ದಾರಿಯನ್ನು ತೋರಿಸಿದ್ದಾರೆ. ಅದೇ ವಿದ್ಯೆ. ಶಿಕ್ಷಣವು ಕೇವಲ ಅಂಕಗಳನ್ನು ಗಳಿಸುವುದಲ್ಲ, ಅದು ನಮ್ಮಲ್ಲಿ ವೈಚಾರಿಕತೆಯನ್ನು ಬೆಳೆಸುತ್ತದೆ ಮತ್ತು ಪ್ರತಿಯೊಂದು ಭಯವನ್ನು ಮೆಟ್ಟಿ ನಿಲ್ಲುವ ಧೈರ್ಯವನ್ನು ನೀಡುತ್ತದೆ. ಹಾಗಾಗಿ ಮಿತ್ರರೇ, ಅರಿವೇ ಗುರು ಎನ್ನುವಂತೆ ನಾವು ಪ್ರತಿದಿನ ಹೊಸದನ್ನು ಕಲಿಯೋಣ. ಶಿಕ್ಷಣದ ಮೂಲಕ ನಮ್ಮ ಅಜ್ಞಾನ ಮತ್ತು ಭಯವನ್ನು ದೂರ ಮಾಡಿ ಸಮಾಜದಲ್ಲಿ ಗೌರವದಿಂದ ಬದುಕೋಣ. ಧನ್ಯವಾದಗಳು.